ಇವತ್ತು ಒಂದು ವಿನೂತನವಾದ ಕಾರ್ಯಕ್ರಮದ ಅಡಿನಲ್ಲಿ ಎಲ್ಲ ಅಧಿಕಾರಿಗಳು, ಎಲ್ಲ ಜನಪ್ರತಿನಿಧಿಗಳು ಕೂಡ ಪ್ರತಿಯೊಂದು ಹಳ್ಳಿಗೂ ಕೂಡ ಭೇಟಿ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವೊಂದು ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥ ಶೀರ್ಷಿಕೆ ಅಡಿನಲ್ಲಿ ಹದಿಮೂರನೇ ವಾರ ಇವತ್ತು ಹದಿಮೂರು ಪಂಚಾಯತಿಗಳಿಗೆ ನಾವಿವತ್ತು ಅಲ್ಲಿ ಹೋಗಿ ಜನಗಳ ಅಹವಾಲನ್ನ ಸ್ವೀಕರಿಸಿ ಅವರಿಗೆ ಸ್ಪಂದಿಸುವಂತ ಕೆಲಸನ ಇಡೀ ತಾಲೂಕು ಆಡಳಿತ ಮಾಡ್ತಾ ಇದೆ.
ಹಲೋ, ಬಂದರ್ ಬಾ. ಹ್ಞೂ, ಬಂದರ್ ಬಾ. ಈಗ ಬಂದು ನಾನು. ಸರಿ.
ಇದು ಹೆಮ್ಮೆ ತರ್ತಕ್ಕಂಥ ವಿಚಾರ. ಆದ್ರೆ ಒಂದು ನೋವಿನ ಸಂಗತಿ ಇವತ್ತು ಹೇಳ್ಬೇಕಾಗ್ತದೆ, ಬರ್ತಾ ಏನು ಇದನ್ನ ಸಹಿಸ್ಕೊಳಕ್ಕಾಗಿದ್ದಂಥವ್ರು ಕೂಡ ಇದಾರೆ ಅಂತ ಇವತ್ತು ನನಗೆ ಬರ್ತಾ ಗೊತ್ತಾಯ್ತು. ಒಂದು ಆದೇಶನೂ ಕೂಡ ಸರ್ಕಾರದಿಂದ ಹೊರಡಿಸ್ಲಿಕ್ಕೆ ಪ್ರಯತ್ನ ಮಾಡ್ಯಾರೆ, ಹಿಂಗೆ ಮಾಡಬಾರ್ದು, ತಿಂಗಳಿಗೊಂದು ಜನಸ್ಪಂದನ ಮಾಡಬೇಕು, ಪ್ರತಿ ಹಳ್ಳಹಳ್ಳಿಗೆ ಅಧಿಕಾರಿಗಳನ್ನ ಕರ್ಕೊಂಡು ಹೋಗ್ಬಾರ್ದು. ಸಹಿಸ್ಕೊಳಕ್ ಆಗದಿದ್ದಂಥವ್ರು ಈ ಈ ತರದವರು ಮನಸ್ಸಿನವ್ರು ಇದಾರ ಅಂತ ನನಗೆ ನೋವಾಯ್ತು. ಬರ್ತಾ ಅದು ಆದೇಶವನ್ನ ನಮ್ಮ ತಾಲೂಕು ದಂಡಾಧಿಕಾರಿಗಳು ನನಗೆ ಕೊಟ್ಟಾಗ ಖಂಡಿತ ಅದಕ್ಕೆ ನಾನು ಪ್ರಿನ್ಸಿಪಲ್ ಸೆಕ್ರೆಟರಿ, ಚೀಫ್ ಸೆಕ್ರೆಟರಿಗೂ ಕೂಡ ಮಾತಾಡಿದೆ, ಇವೆಲ್ಲ ಕಡಿವಾಣ ಹಾಕಕ್ ಹೋಗ್ಬೇಡಿ, ನಿಮ್ಗೆ ಏನಾದ್ರೂ ಕೂಡ ಜನಗಳ ಬಗ್ಗೆ ಕಾಳಜಿ ಇದ್ರೆ ದಯಮಾಡಿ ಜನಗಳಿಗೆ ಸ್ಪಂದಿಸಿ ಕೆಲಸ ಮಾಡುವಂಥದ್ದು ಮಾಡಿ. ಅದು ಬಿಟ್ಬಿಟ್ಟು ಇಂಥದ್ರಲ್ಲಿ ಕಡಿವಾಣ ಹಾಕಿ ವಿರೋಧ ಪಕ್ಷದವ್ರನ್ನ ಎದುರಿಸ್ತೀವಿ ಅಂತ ಹೋದ್ರೆ ಅದಕ್ಕೆ ನಾವ್ಯಾರು ಬಗ್ಗೋರಲ್ಲ, ದಯಮಾಡಿ ಎಚ್ಚರಿಕೆ ಇರ್ಲಿ ನಿಮ್ಮ ಅಧಿಕಾರಕ್ಕೆ, ನಿಮ್ಮ ಆಡಳಿತಕ್ಕೆ ಅಂತ ನೇರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನೀವೇ ಅಧಿಕಾರಿಗಳನ್ನ, ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಕರ್ಕೊಂಡು ದಿನವಿಡೀ ನಿಮ್ ಜಿಲ್ಲಾ ಆಡಳಿತದಲ್ಲಿ ಎಲ್ಲ ಕೂರಿಸ್ಕೋತೀರಿ, ನಾಚಿಕೆ ಆಗಲ್ವಾ ನಿಮ್ಗೆ? ಜನಗಳು ಕೆಲಸ ಮಾಡೋರ್ನ ಕಡಿವಾಣ ಹಾಕಕ್ಕೆ ತಿಂಗಳಿಗೊಂದು ಸಭೆ ಮಾಡ್ಬೇಕು ಅಂತ ಹೇಳಕ್ ಬಂದಿದ್ರಲ್ಲ, ನಿಮ್ಗೆ ಯಾವ ನಿಮ್ ಪುರುಷಾರ್ಥಕ್ಕೆ ನಿಮ್ಮನ್ನ ಸರ್ಕಾರ ನಿಮ್ಗೆ ಸಂಬಳ ಕೊಟ್ಕೊಂಡು ಇಟ್ಕೊಂಡಿದೆ, ನಿಮ್ ಡಿ ಸಿಗೆ, ನಿಮ್ಗೆ ಸಿ ಒಗೆಲ್ಲ ತಾಕತ್ತಿದ್ರೆ ಬಂದು ನೀವು ವಾರ ವಾರ ಕೂತ್ಕೊಂಡು ಜನಗಳನ್ನ ಆಲಿಸಿ ಕೆಲಸ ಮಾಡಿ. ಅಲ್ಲಿ ಕೂತ್ಕೊಂಡು ಎ ಸಿ ರೂಮಲ್ಲಿ ಕೂತ್ಕೊಂಡು ನೀವು ಬಂದು ಮೀಟಿಂಗ್ ಮಾಡಿ ಅಷ್ಟಕ್ಕೆ ನಿಮಗೆ ಸಂಬಳ ಕೊಡ್ತಾ ಇರೋದು ಸರ್ಕಾರ. ಬನ್ನಿ ಹಳ್ಳಿಗಳಿಗೆ, ನಿಮ್ಗೆ ಏನಾದ್ರು ಧೈರ್ಯ ಇದ್ರೆ ನಿಮ್ಮಲ್ಲಿ ಎಷ್ಟು ಕಡತಗಳು ವಿಲೇವಾರಿ ಮಾಡಬೇಕು ಅದ್ರ ಬಗ್ಗೆ ಕಾಳಜಿ ಇಲ್ಲ ನಿಮ್ಗಳಿಗೆ, ಅಧಿಕಾರಿಗಳಿಗೆ, ಡಿ ಸಿಗಳು ಈ ತರ ಆದೇಶಗಳನ್ನ ಹೊರಡ್ಸಕ್ ಕೊಟ್ಟಿದ್ರೆ ನಿಮಗೆ ನಾಚಿಗೇಡು. ದಯಮಾಡಿ ಇದ್ಯಾವ್ದಕ್ಕೂ ಕೂಡ ಬಗ್ಗಲ್ಲ, ಇನ್ನೂ ಹತ್ರ ಹೋಗ್ತೇವೆ ಜನಗಳಿಗೆ. ನಾವು ನಾವು ಜನಗಳಿಗೆ ಸ್ಪಂದಿಸಿ ಇಲ್ಲಿ ಮಧ್ಯವರ್ತಿಗಳ ಹಾವಳಿ ಇರಬಾರ್ದು, ಜನಗಳಿಗೆ ಸ್ಪಂದಿಸಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ತಾಲೂಕು ಆಡಳಿತ ಮತ್ತು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ನಿಮ್ಗೆ ಅದನ್ನ ಪ್ರಶಂಸೆ ಮಾಡ್ಬೇಕು. ಅದಕ್ಕೆ ಯೋಗ್ಯತೆ ಇಲ್ಲ ನಿಮ್ಗೆ. ಇಲ್ಲಿ ಕಡಿವಾಣ ಹಾಕಕ್ ಬಂದಿದ್ದಾರೆ ಇವರು. ಇಂತಹ ಸಭೆಗಳನ್ನ ನಿಲ್ಲಿಸ್ಬೇಕು, ತಿಂಗಳಿಗೆ ಒಂದ್ ಮಾಡ್ಬೇಕು, ಮಂತ್ರಿಗಳು ಕರೆದು ಮಾಡ್ಬೇಕು. ನಿಮ್ಮನ್ನ ಕೇಳಿ ಕಾಯ್ತಾ ಕೂತ್ಕೋದಾರ ಜನ. ನಾವೊಂದು ನಿಗದಿಟ್ಟು ವೇಳೆ ಮಾಡ್ಕೊಂಡಿದೀವಿ, ನಾವು ಏನೇ ಕೆಲಸ ಇದ್ರು ಕೂಡ ಬಿಟ್ಟು ಬರೋದಕ್ಕೆ. ಎಪ್ಪತ್ತೈದು ವಾರಗಳಿಂದ ಸತತವಾಗಿ ಜನಸ್ಪಂದನ ಮಾಡ್ತಾ ಇದೀವಿ ಚಿಕ್ಕನಾಯಕನಹಳ್ಳಿನಲ್ಲಿ. ಅದು ನೀವು ಪ್ರಶಂಸೆ ಮಾಡ್ಬೇಕು. ಅದನ್ನ ಬಿಟ್ಬಿಟ್ಟು ಇದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಕೊಟ್ಟಿದ್ರಲ್ಲ, ನಿಮಗೆ ನಾಚಿಕೆ ಆಗಲ್ವಾ ಡಿ ಸಿ ಅವರೇ? ನಿಮ್ಗೆ ಏನಾದ್ರು ಕೂಡ ಬದ್ಧತೆ ಇದ್ರೆ, ನಮ್ ಜಿಲ್ಲೆ ಬಗ್ಗೆ ಕಾಳಜಿ ಇದ್ರೆ ದಯಮಾಡಿ ಬಂದು ಹಳ್ಳಹಳ್ಳಿಗೆ ಹೋಗಿ ಏನಿದೆ ಸಮಸ್ಯೆ ಅರ್ಥ ಕೆಲಸ ಮಾಡೋದ್ ಕಲೀರಿ. ಅಲ್ಲಿ ಎ ಸಿ ರೂಮಲ್ಲಿ ಕೂತ್ಕೊಂಡು ಈ ತರ ಆದೇಶಗಳು ಹೊರಡಿಸಿ ನೀವು ಜನಗಳನ್ನ ಕೆಲ್ಸಗಳನ್ನ ಅಡ್ಡಿ ಮಾಡ್ಲಿಕ್ಕೆ ಹೋದ್ರೆ ನಾವು ನಿಮ್ಮನ್ನ ಯಾವ ತರ ನಿಮ್ಗೆ ಗೌರವಿಸ್ಬೇಕೋ ಗೊತ್ತಿದೆ. ದಯಮಾಡಿ ಇವೆಲ್ಲ ಎಚ್ಚರಿಕೆ ಇರ್ಲಿ, ಹುಷಾರ್ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಖಂಡಿತ ಇದನ್ನ ಕಳೆದ ಕೆ ಡಿ ಪಿ ಸಭೆಯಲ್ಲಿ ಮಂತ್ರಿಗಳೇ ಪ್ರಶಂಸೆ ಮಾಡ್ತಾರೆ, ಚಿಕ್ಕನಾಯಕನಹಳ್ಳಿ ನೋಡಿ ಕಲೀರಿ ಅಂತ.
ಅದನ್ನ ನಿಮ್ಗೆ ಅರ್ಥ ಮಾಡ್ಕೊಳ್ಳುವಂತ ಸೌಜನ್ಯ ಇಲ್ಲ. ಕೂತ್ಕೊಂಡು ಯಾವಾಗ್ಲೂ ಕೂಡ ಅಧಿಕಾರಿಗಳನ್ನ ಕರೆಸಿ ಅಲ್ಲಿಗೆ ಅದ್ರ ಮೀಟಿಂಗ್ ಇದ್ರ ಮೀಟಿಂಗ್ ಅಂತ ಕರೆಸಿದಾಗ ಜನಗಳಿಗೆ ನಿಮ್ಗೆ ಅದು ಅಡ್ಡಿ ಆಗಲ್ಲ. ಇದು ಜನಗಳ ಹತ್ರ ಹೋದ್ರೆ ನಿಮ್ಗೆ ಅಡ್ಡಿ ಆಗ್ತದ. ಯಾರು ಯಾರು ಕುಮ್ಮಕ್ಕಿದು, ಯಾವ ಆಡಳಿತದವ್ರ ಕುಮ್ಮಕ್ಕು, ಯಾವ ಪಕ್ಷದವ್ರ ಕುಮ್ಮಕ್ಕಿಂದ ಈ ತರ ಆದೇಶಗಳನ್ನ ಹೊರಡ್ಸಕ್ ಕೊಟ್ಟಿದ್ರ? ಇವೆಲ್ಲ ಹಿಂಪಡ್ಕೊಂಡು ಗಂಭೀರವಾಗಿ ನಡ್ಕೊಳ್ಳೋದ್ ಕಲೀರಿ. ಬಿಟ್ರೆ ಈ ತರ ಅಡಿ ಕಡಿವಾಣ ಹಾಕೋದಕ್ಕೆ ನಾವ್ ಯಾರು ಕೂಡ ಜಗ್ಗಲ್ಲ. ಇನ್ನೂ ಹತ್ರ ಜನಗಳ ಹತ್ರ ಹೋಗಿ ಕೆಲಸ ಮಾಡ್ತೇವೆ. ನಾವೊಂದು ಒಂದು ತೀರ್ಮಾನ ಮಾಡ್ಕೊಂಡಿದ್ವಿ. ಈ ಸತಿ ನೀವೆಲ್ಲ ಕೂಡ ಗೆಲ್ಸಿದ ತಕ್ಷಣ ನಾವೆಲ್ಲ ಒಂದ್ ತೀರ್ಮಾನ ಮಾಡಿದ್ವಿ, ಜನಗಳ ಹತ್ರವಾಗಿ ಕೆಲಸ ಮಾಡ್ಬೇಕು, ಯಾರು ಕೂಡ ಮಧ್ಯವರ್ತಿಗಳು ಇರಬಾರ್ದು, ಯಾವ ಪಕ್ಷ ಜಾತಿ ಯಾವ್ದು ಅಡ್ಡಿ ಬರಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಎಪ್ಪತ್ತೈದು ವಾರಗಳಿಂದ ನೀವೇ ಎಲ್ಲರೂ ನೋಡೋ ನೋಡ್ಬೋದು. ನಾವು ಅರ್ಜಿಗಷ್ಟೇ ಮಾನ್ಯತೆ ಕೊಡ್ತೇವೆ ಬಿಟ್ರೆ ಯಾರ ಮುಖ ನೋಡಿ ಕೆಲಸ ಮಾಡುವಂಥದ್ದು ನಾವ್ ಯಾವತ್ತೂ ಕೂಡ ಮಾಡ್ಲಿಕ್ಕೆ ಹೋಗಿಲ್ಲ. ಎಪ್ಪತ್ತೈದು ವಾರಗಳಿಂದ ಸತತವಾಗಿ ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾ ಇದೀವಿ. ಇದನ್ನ ಸಹಿಸ್ಕೊಳ್ದಾಗದೆ ಇರತಕ್ಕಂಥ ಮನ್ಸುಗಳು ಯಾವಿದಾವ ಅಂತ ಕೊಳಕ್ ಮನ್ಸುಗಳು ದಯಮಾಡಿ ದೂರ ಇದ್ರೆ ಸಮಾಜದಿಂದ ಒಳ್ಳೇದು ಅಂತ ಭಾವಿಸ್ಕೋತೇನೆ. ಇಂಥ ಮನಸ್ಥಿತಿನ ಬಿಟ್ಟು ಇನ್ನೂ ಹತ್ರ ಜನಗಳ ಹತ್ರ ಕೆಲಸ ಮಾಡೋದನ್ನ ನೋಡಿ ಅದನ್ನ ನೀವೆಲ್ಲರೂ ಕೂಡ ರೂಢಿ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಈ ತರ ಈ ಕಡಿವಾಣ ಹಾಕಕ್ ಹೋಗ್ತೀವಿ ಅಂದ್ರೆ ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾವೆಲ್ಲ ಸತತವಾಗಿ ಇವತ್ತು ಯಾರು ಕೂಡ ಯಾರು ವೃದ್ಧಾಪ್ಯ ವೇತನಗಳ ಅರ್ಜಿಗಳೇ ಕಡಿಮೆ ಆಗಿದೆ, ನೀವು ನೋಡ್ಬೋದು. ಇವತ್ತು ಅರ್ಜಿ ಸೋಮವಾರ ಕೊಟ್ರೆ ಮುಂದಿನ ವಾರ ಅದಕ್ಕೆ ನಾವಲ್ಲೇ ಇದನ್ನ ಏನ ಆದೇಶ ಪತ್ರ ಕೊಡುವಂತದ್ನ ಪ್ರತಿ ವಾರ ಮಾಡ್ತಾ ಇದೀವಿ. ಸೋಮವಾರ ಎಲ್ಲೇ ಇದ್ರೂ ಕೂಡ ಓಡ್ ಬಂದ ಕೆಲಸಗಳು ಮಾಡ್ತೀವಿ. ಅದು ನಿಮ್ಗೆ ಗೌರವ ತರುವಂತ ವಿಚಾರ ಅಲ್ವಾ? ನಿಮ್ ಜನಗಳ ಕೆಲಸ ಅಲ್ವಾ ಅದು? ಅದನ್ನ ದಯಮಾಡಿ ನೀವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು. ಜೊತೆಗೆ ಈಗ ಇನ್ನೊಂದು ಕೂಡ ಹತ್ರ ಇನ್ನೂ ಹತ್ರ ನಮ್ಮಲ್ಲಿ ಕಂದಾಯ ಇಲಾಖೆಯಲ್ಲಿ ಸಾಕಷ್ಟು ಸಮಸ್ಯೆ ಇದೆ ಅಂತ ಇಲ್ಲಿ ಜನಸ್ಪಂದನಕ್ಕೆ ಬಂದಾಗ್ಲೂ ಕೂಡ ಮತ್ತೆ ಅಲ್ಲಿಗೆ ಅಲಿಸ್ಕೊಳ್ಳೋದು ಬೇಡ ಅಂತಕ್ಕಂಥ ದೃಷ್ಟಿಯಿಂದ ತಹಸೀಲ್ದಾರ್ ನಾವೆಲ್ಲ ಕೂತು ತಾಲೂಕು ಆಫೀಸ್ನಲ್ಲೇ ಎರಡೂವರೆಯಿಂದ ನಾಲ್ಕು ಗಂಟೆವರೆಗೂ ಬರೀ ರೆವಿನ್ಯೂಗೆ ಏನ್ ಸಂಬಂಧಪಟ್ಟಿದೆ ಅದನ್ನ ಪ್ರತಿ ಸೋಮವಾರ ಮಾಡ್ತಾ ಇದೀವಿ. ಹೋದ ವಾರದಿಂದ ಶುರು ಮಾಡಿದ್ವಿ. ಅದರಿಂದ ಇನ್ನೂ ಬೇಗ ಅಲ್ಲಿ ಅಲ್ಲೇ ಕಡತಗಳು ಸಿಗುತ್ತೆ, ಅಲ್ಲೇ ಕೆಲಸಗಳು ಮಾಡ್ಬೋದು. ಈ ತರ ಜನಗಳಿಗೆ ಹತ್ರವಾದಂತ ಕೆಲಸ ನಮ್ ಕೆಲಸ ಏನು? ನಮಗ್ ಸರ್ಕಾರ ನಮ್ಮನ್ನ ನೇಮಿಸಿರೋದು ಏನಕ್ಕೆ? ಅಧಿಕಾರಿಗಳನ್ನಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಜನಗಳ ಕೆಲಸ ಮಾಡ್ಲಿಕ್ಕೆ. ಅದನ್ನ ಇರೋ ಎಲ್ಲ ಕಡತಗಳನ್ನ ನಾವು ಎಲ್ಲ ವಿಲೇವಾರಿ ಮಾಡಿದ್ರೆ ಅದು ನಿಮಗೆ ಒಳ್ಳೆ ಕೆಲಸ ಅಲ್ವಾ? ಅದು ಬಿಟ್ಬಿಟ್ಟು ಈ ತರ ಈ ಕಡಿವಾಣ ಆಗ್ತಕ್ಕಂಥದ್ದು ಇದೆಲ್ಲ ಸರಿಯಲ್ಲ ಅಂತಕ್ಕಂಥದ್ದನ್ನ ನಾನು ಈಗಾಗಲೇ ಶಾಲಿನಿ ರಜನೀಶ್ ಮೇಡಮ್ಗೂ ಕೂಡ ಮಾತಾಡಿದ್ದೀನಿ. ಅವ್ರಿಗೆ ಪತ್ರವನ್ನು ಕೂಡ ಪ್ರತಿ ವಾರ ನಾವೇನ್ ಮಾಡ್ತೀವಿ ಅವ್ರಿಗೂ ಕೂಡ ಮಾಹಿತಿನ ಹಾಕ್ತಾ ಇದ್ದೀನಿ ವಾಟ್ಸಪ್ ಅಲ್ಲಿ, ಅದೆಲ್ಲ ಕೂಡ ಇದೆ. ಖಂಡಿತ ಈ ತರ ಮನಸ್ಥಿತಿನ ಬಿಡಬೇಕು. ಈ ಕಾರ್ಯಕ್ರಮ ಏನಂದ್ರೆ ಇಲ್ಲಿ ಯಾವುದೇ ಪಕ್ಷ ಇಲ್ಲ, ಜಾತಿ ಇಲ್ಲ. ದಯಮಾಡಿ ಸಾರ್ವಜನಿಕರಲ್ಲಿ ನೇರವಾಗಿ ಯಾರ ಅರ್ಜಿ ಬರುತ್ತೆ ಅರ್ಜಿಗೆ ಏನು ಕಾನೂನು ರೀತಿಯಲ್ಲಿ ನಾವು ನ್ಯಾಯ ದೊರಕಿಸ್ಕೊಡ್ಬೇಕು ಅದನ್ನ ಮಾಡೋದಷ್ಟೇ ನಮ್ ಕರ್ತವ್ಯ. ಆ ನಿಟ್ಟಿನಲ್ಲಿ ನಾವು ಇವತ್ತು ಕಾರ್ಯೋನ್ಮುಖವಾಗಿ ಕೆಲಸ ಮಾಡ್ತಾ ಇದ್ದೇವಿನ ಬೇರೆ ಇಲ್ಲಿ ರಾಜಕೀಯ ಯಾವುದೋ ಚುನಾವಣೆ ಇಲ್ಲ, ಇನ್ನೂ ತುಂಬಾ ದೂರ ಐತೆ ಚುನಾವಣೆ. ನಾನು ಚುನಾವಣೆಗೋಸ್ಕರ ಇದು ಮಾಡ್ತಿಲ್ಲ. ನಮ್ಮ ಜನಗಳು ಅಲಿಬಾರ್ದು ಎಲ್ಲೂ, ನಮ್ಮ ಜನಗಳು ಕೆಲ್ಸಗಳಾಗ್ಬೇಕು, ಎಲ್ಲರೂ ನೆಮ್ಮದಿಯಾಗಿರ್ಬೇಕು ಅನ್ನೋದಷ್ಟೇ ಕ್ಷೇತ್ರದ ಜನ. ಅದನ್ನ ನಾನು ಪಾಲ್ಸಕ್ಕೆ ಹೊರಟಿದ್ರೆ ಬಿಟ್ರೆ ಖಂಡಿತ ಈ ರೀತಿ ಮನಸ್ಥಿತಿನ ಇರೋಂಥ ಕೊಳಕು ಮನಸ್ಸುಗಳು ದಯಮಾಡಿ ಸಮಾಜದಿಂದ ದೂರ ಇದ್ರೆ ಒಳ್ಳೇದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ.